ಭದ್ರಾ ಜಲಾಶಯದ ಒಳಹರಿವು ಆರಂಭವಾಗಿದ್ದು ಸಾವಿರದ ಮುನ್ನೂರ ತೊಂಬತ್ತ ಐದು ಕ್ಯೂಸೆಕ್ ಇದೆ. ಜಲಾಶಯದ ಗರಿಷ್ಠ ಮಟ್ಟ ನೂರ ಎಂಬತ್ತ ಆರು ಅಡಿ ಇದ್ದು ಬುಧವಾರ ನೂರ ಹದಿನೇಳು ಪಾಯಿಂಟ್ ಹನ್ನೊಂದು ಅಡಿಯಷ್ಟು ನೀರಿನ ಸಂಗ್ರಹ ಇತ್ತು. ಮಂಗಳವಾರ ಒಳಹರಿವು ಎರಡು ಸಾವಿರದ ಒಂಬೈನೂರ ಹನ್ನೊಂದು ಕ್ಯೂಸೆಕ್ಗೆ ಏರಿಕೆಯಾಗಿತ್ತು. ಕಳೆದ ವರ್ಷ ಇದೇ ದಿನ ನೂರ ಮೂವತ್ತ ಏಳು ಪಾಯಿಂಟ್ ನಾಲ್ಕು ಅಡಿಯಷ್ಟು ನೀರು ಇತ್ತು. ಜಲಾಶಯದಿಂದ ಮುನ್ನೂ ಮುನ್ನೂರ ನಲವತ್ತ ಎರಡು ಕ್ಯೂಸೆಕ್ ನೀರನ್ನು ನದಿಗೆ ಹರಿಬಿಡಲಾಗ್ತಾ ಇದೆ. ಲಿಂಗನಮಕ್ಕಿ ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇದೆ. ಬುಧವಾರ ಒಂದು ಲಕ್ಷದ ಏಳು ಏಳ್ನೂರ ಐವತ್ನಾಲ್ಕು ಪಾಯಿಂಟ್ ನಲವತ್ತು ಅಡಿ ಇತ್ತು. ಜಲಾಶಯಕ್ಕೆ ಮೂರು ಸಾವಿರದ ನಾಲ್ನೂರ ಐವತ್ತು ಕ್ಯೂಸೆಕ್ ಒಳಹರಿವು ಇದ್ದು ಒಂದು ಲಕ್ಷದ ಒಂಬೈನೂರ ಇಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ತ ಒಂದು ಕ್ಯೂಸೆಕ್ ನೀರು ಶರಾವತಿ ನದಿಗೆ ಬಿಡಲಾಗ್ತಾ ಇದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಜಲಾಶಯದ ನೀರಿನ ಮಟ್ಟ ಒಂದು ಲಕ್ಷದ ಏಳ್ನೂರ ನಲವತ್ತ ಮೂರು ಪಾಯಿಂಟ್ ಎಪ್ಪತ್ತು ಅಡಿ ಇತ್ತು. ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಆರು ಪಾಯಿಂಟ್ ಎಂಬತ್ತ ಮೂರು ಸೆಂಟಿಮೀಟರ್ ಮಳೆ ಸುರಿದಿದೆ. ಜೂನ್ ತಿಂಗಳ ವಾಡಿಕೆ ಮಳೆ ಮೂವತ್ತ್ಮೂರು ಪಾಯಿಂಟ್ ಅರವತ್ತ ಆರು ಸೆಂಟಿಮೀಟರ್ ಇದ್ದು ಹನ್ನೆರಡು ದಿನಗಳಲ್ಲಿ ಒಂಬತ್ತು ಪಾಯಿಂಟ್ ಎಪ್ಪತ್ತ ನಾಲ್ಕು ಸೆಂಟಿಮೀಟರ್ ಸರಾಸರಿ ಮಳೆ ದಾಖಲಾಗಿದೆ.